ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಸಿಮ್ ವಿನಿಮಯಕ್ಕೆ ಜುಲೈ 1ರಿಂದ ಹೊಸ ನಿಯಮ ಜಾರಿ ಆಗಿದೆ. ವಂಚನೆ ಪ್ರಕರಣ ನಿಯಂತ್ರಣಕ್ಕೆ ಈ ಹೊಸ ನಿಯಮವನ್ನು ಜಾರಿ ಮಾಡಲಿಕ್ಕೆ ಟ್ರಾಯ್ ನಿರ್ಧಾರವನ್ನು ಮಾಡಿರುವಂಥದ್ದು. ಮೊಬೈಲ್ ಫೋನ್ ಸಿಮ್ ವಿನಿಮಯ ಅಥವಾ ಬದಲಾವಣೆ ವೇಳೆ ನಡೀತಾ ಇದ್ದಂಥ ವಂಚನೆ ಪ್ರಕರಣಗಳಿಗೆ ಕಡಿವಾಣ ಹಾಕುವಂಥ ಉದ್ದೇಶದಿಂದ ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಅಂದರೆ ಟ್ರಾಯ್ ರೂಪಿಸಿರುವಂಥ ಹೊಸ ನಿಯಮಾವಳಿಗಳು ಜುಲೈ 1ರಿಂದ ಜಾರಿಗೆ ಬರಲಿಕ್ಕಿದೆ. ಗ್ರಾಹಕರು ತಮ್ಮ ಮೊಬೈಲ್ ಸಂಖ್ಯೆ ಬದಲಾಯಿಸದೆ ದೂರಸಂಪರ್ಕ ಸೇವಾದಾರರನ್ನು ಅಂದರೆ ಸರ್ವಿಸ್ ಪ್ರೊವೈಡರನ್ನು ಮಾತ್ರ ಬದಲಾಯಿಸುವ ಪೋರ್ಟಿಂಗ್ ವ್ಯವಸ್ಥೆಯಲ್ಲಿ ಹಲವು ಬದಲಾವಣೆಗಳನ್ನು ತರಲಾಗಿದೆ. ಯಾವುದಾದರೂ ಕಾರಣದಿಂದ ಗ್ರಾಹಕರ ಮೊಬೈಲ್ ಹಾನಿಗೀಡಾದರೆ ಅಥವಾ ಕಳೆದು ಹೋದ ಸಂದರ್ಭದಲ್ಲಿ ಅದೇ ನಂಬರ್ನ ಸಿಮ್ಮನ್ನು ಪಡೆಯಬಹುದಾಗಿದೆ. ಇದಕ್ಕೆ 10 ದಿನಗಳ ಕಾಲಾವಕಾಶವನ್ನು ನಿಗದಿ ಮಾಡಲಾಗಿತ್ತು. ಆದರೆ ದೂರಸಂಪರ್ಕ ಸೇವಾದಾರರು ಈ ಅವಧಿಗೂ ಮೊದಲೇ ಚಂದಾದಾರರಿಗೆ ಸೇವೆಯನ್ನು ಒದಗಿಸ್ತಾ ಇದ್ದರು. ಪೋರ್ಟಿಂಗ್ ವೇಳೆ ಗ್ರಾಹಕರು ದಾಖಲೆಗಳನ್ನು ಸಲ್ಲಿಸೋದು ಕಡ್ಡಾಯ. ಈ ವೇಳೆ ಕೆಲವು ಖಾಸಗಿ ವ್ಯಕ್ತಿಗಳು ದೂರಸಂಪರ್ಕ ಸೇವಾದಾರರ ಮೂಲಕ ನೋಂದಾಯಿತ ಗ್ರಾಹಕರ ಸಿಮ್ ಬದಲಾಗಿ ಹೊಸ ಸಿಮ್ ಪಡೆದು ವಂಚನೆ ಎಸಗ್ತಾ ಇದ್ದದ್ದು ಪ್ರಕರಣ ಬೆಳಕಿಗೆ ಬಂದಿದ್ದವು. ಗ್ರಾಹಕರ ದತ್ತಾಂಶ ಸುರಕ್ಷತೆಯ ದೃಷ್ಟಿಯಿಂದ ಪೋರ್ಟಿಂಗ್ ನಿಯಮದಲ್ಲಿ ಬದಲಾವಣೆ ಮಾಡಲಾಗಿದೆ ಎಂದು ಟ್ರಾಯ್ ತಿಳಿಸಿರುವಂಥದ್ದು. ಇನ್ನು ಹೊಸ ನಿಯಮ ಹೇಳುವುದು ಏನು? ಟೆಲಿಕಮ್ಯುನಿಕೇಷನ್ ಮೊಬೈಲ್ ನಂಬರ್ ಪೋರ್ಟೆಬಿಲಿಟಿ ನಿಯಮಾವಳಿಗೆ ತಿದ್ದುಪಡಿಯನ್ನು ತರಲಾಗಿದೆ. ಇದರ ಅನ್ವಯ ಸಿಮ್ ವಿನಿಮಯ ಅಥವಾ ಬದಲಾವಣೆ ನಂತರ ಪೋರ್ಟಿಂಗ್ಗೆ ಅರ್ಹತೆ ಪಡೆಯುವ ಅವಧಿಯನ್ನು 7 ದಿನಕ್ಕೆ ಇಳಿಸಿರುವಂಥದ್ದು. ಸಿಮ್ ಪೋರ್ಟಿಂಗ್ ಮಾಡಿಸುವಾಗ ಮೊದಲ ಹಂತದಲ್ಲಿ ವಿಶಿಷ್ಟ ಪೋರ್ಟಿಂಗ್ ಕೋಡ್ UPC ಹಂಚಿಕೆಯನ್ನು ಮಾಡಲಾಗ್ತದೆ. ಆದರೆ 7 ದಿನಕ್ಕೂ ಮೊದಲೇ UPC ಹಂಚಿಕೆ ಮಾಡಲು ಸಾಧ್ಯವೇ ಇಲ್ಲ ಎಂದು ಟ್ರಾಯ್ ಸ್ಪಷ್ಟಪಡಿಸಿದೆ. ಸಿಮ್ ವಿನಿಮಯ ಮಾಡುವಾಗ ವಂಚಕ ಕೃತ್ಯಗಳು ನಡೀತಾ ಇದ್ವು. ಇದಕ್ಕೆ ಕಡಿವಾಣ ಹಾಕುವ ಉದ್ದೇಶದಿಂದ ಹೊಸ ನಿಯಮಾವಳಿಗಳನ್ನು ಅನುಷ್ಠಾನ ಮಾಡಲಾಗ್ತಾ ಇದೆ ಎಂದು ಅದು ತಿಳಿಸಿರುವಂಥದ್ದು. ಈ ಬಗ್ಗೆ ದೂರಸಂಪರ್ಕ ಕಂಪನಿಗಳ ಜೊತೆಗೂ ಕೂಡ ಚರ್ಚೆ ಮಾಡಲಾಗಿದೆ. ಕೆಲವು ಕಂಪನಿಗಳು ಗ್ರಾಹಕರು ಕಾಯುವ ಅವಧಿಗೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರುವಂತಹ ನಿಯಮವನ್ನೇ ಮುಂದುವರಿಸಲು ಸಲಹೆಯನ್ನು ಕೂಡ ನೀಡಿದ್ವು. ಮತ್ತು ಕೆಲವು ಕಂಪನಿಗಳು ಈಗಿನ ಅವಧಿ ದೀರ್ಘವಾಗಿದೆ ಎಂದು ಕೂಡ ಹೇಳಿದ್ವು. ಹಾಗಾಗಿ ಗ್ರಾಹಕರಿಗೆ ಅನುಕೂಲ ಕಲ್ಪಿಸಲು ಕಾಯುವ ಅವಧಿಯನ್ನು ತಗ್ಗಿಸಲಾಗಿದೆ ಎಂದು ಟ್ರಾಯ್ ತಿಳಿಸಿರುವಂಥದ್ದು. ಧನ್ಯವಾದಗಳು.